ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾತಾಡ್ತಿರೋ ವಿಷಯ ಬಂದು ಜೆಪ್ಟೋದಲ್ಲಿ ಪಾರ್ಟ್ ಟೈಮ್ ಬಗ್ಗೆ. ನಾನು ಜೆಪ್ಟೋದಲ್ಲಿ ಪಾರ್ಟ್ ಟೈಮ್ ಸಿಕ್ಸ್ ಡೇಸ್ ಅಂದರೆ ಒನ್ ವೀಕ್ ವರ್ಕ್ ಮಾಡಿದ್ದೀನಿ. ನಂದು ಎಕ್ಸ್ಪ್ರೆಸ್ ಫ್ಲೈಟ್ ಅಂತ ಹಾಕ್ಕೊಂಡಿದ್ದಾರೆ. ನಾನು ಮೊಬೈಲಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀನಿ. ಮೊಬೈಲಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡು ವರ್ಕ್ ಮಾಡಿದ್ದಕ್ಕೆ ನನಗೆ ಸಿಕ್ಕಿದ್ದು thousand three hundred. Total sixty eight orders ಮಾಡಿದ್ದೆ. ಅದರಿಂದ ಬಂದಿದ್ದು thousand three hundred thousand five hundred plus two fifty ಅವ್ರಿಗೆ ಇದನ್ನು ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಕಟ್ ಮಾಡ್ಕೊಂಡು ತೌಸಂಡ್ ತ್ರೀ ಫಿಫ್ಟಿ ಹಾಕಿದ್ದಾರೆ. ನಾನು ಹೇಳೋದೇನೆಂದರೆ, ಯಾರೂ ಮೊಬೈಲಲ್ಲಿ ರಿಜಿಸ್ಟ್ರ್ ಮಾಡ್ಕೊಬೇಡಿ. ಅದು ಅವ್ರಿಗೆ ನಮಗೆ ಇನ್ಸೆಂಟಿವ್ ಅಂತಲೂ ಹೇಳಿದ್ದಾರೆ, ಇನ್ಸೆಂಟಿವ್ ಕೊಟ್ಟಿಲ್ಲ. ನಾನು ಕಸ್ಟಮರ್ ಕೇರಲ್ಲಿ ಮಾತಾಡಿದ್ದಕ್ಕೆ ಅವರು ಇಲ್ಲ, ಇದಿಷ್ಟೇ ಇರೋದು, ರೂಲ್ಸ್ ಏನಿದೆ ಅದು ನಿಮಗೆ ಪೇಮೆಂಟ್ ಆಗಿದೆ ಅಂತ ಹೇಳ್ತಾರೆ. ಈಗ ಅವ್ರು ಪೇಮೆಂಟ್ ಮಾಡಿದ್ಮೇಲೆ ಮತ್ತೇನು ಮಾ ಡಿಸ್ಕಸ್ ಮಾಡಲ್ಲ ಅಂತೆ. ಅಂದರೆ ಅದ್ರ ಬಗ್ಗೆ ರಾಂಗ್ ಇದೆ ಅದು ಇದು ಏನೂ ಹೇಳಲ್ಲ ಅವರು, ಇಷ್ಟು ಬಂದಿದೆ ಅಷ್ಟೇ ಹೇಳ್ತಾ ಇದ್ದಾರೆ. ಸೊ ಹಂಗಾಗಿ ನನಗೆ ಲಾಸ್ ಮಾಡ್ಕೊಂಡಿದ್ದೀನಿ. ಅರವತ್ತೆಂಟು ಆರ್ಡ್ರು ಇಂಟು ಎರಡೆರಡು ಮೂರು ಮೂರು ಕಿಲೋಮೀಟ್ರು ಕೊಡ್ತಾರೆ ಆರ್ಡ್ರು, ಒಂದು ಕಿಲೋಮೀಟ್ರೂ ಕೊಡ್ತಾರೆ, ಮೂರು ಕಿಲೋಮೀಟ್ರು ಕೊಡ್ತಾರೆ, ನಾಲ್ಕು ಕಿಲೋಮೀಟ್ರ್ ಮಾತ್ರ ಕೊಟ್ಟರೆ ಮಾತ್ರ ಹದಿನೈದು ರೂಪಾಯಿ ಜಾಸ್ತಿ ಕೊಡ್ತಾರೆ. ಅದು ಎಲ್ಲೋ ಒಂದಿರುತ್ತೆ ಆರ್ಡ್ರು. ಸೊ ಹೀಗಾಗಿ ನಾನು ಜೆಪ್ಟೋದಲ್ಲಿ ಪಾರ್ಟ್ ಟೈಮಾಗಿ six to eleven seven seven to eleven ಮಾಡಿ ನಾನು ವರ್ಕ್ ಮಾಡಿದ್ದು. ಹಂಗಾಗಿ ನನಗೆ ತಿಳಿದ ಮಟ್ಟಿಗೆ ಜೆಪ್ಟೋದಲ್ಲಿ ಯಾರು ಎಕ್ಸ್ಪ್ರೆಸ್ ಫ್ಲೈಟ್ ಅಂತ ನೀವು ಮೊಬೈಲಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡು ಲಾಗಿನ್ ಆಗ್ತೀರಾ, ಅವರಿಗೆ ವರ್ಕೌಟ್ ಆಗಲ್ಲ. ದಯವಿಟ್ಟು ಅದ್ರ ಬಗ್ಗೆ ತಿಳ್ಕೊಂಡು ವರ್ಕ್ ಮಾಡಿ. ಏನೇ ತಿಳ್ಕೊಂಡು ವರ್ಕ್ ಮಾಡಿರೋ ಅವ್ರು ಕೊಡಲಿ, ಲಾಸ್ಟಲ್ಲಿ ಕೊಟ್ಟಾಗ ಅಮೌಂಟ್ ಕರೆಕ್ಟಾಗಿದ್ದರೆ ಓಕೆ, ಇಲ್ಲ ಅಂದರೆ ಸುಮ್ಮನೆ ನೀವು ಆರು ದಿನ ಮಾಡಿ ಪೆಟ್ರೋಲ್ ಹಾಕ್ಸಿ ಓಡಾಡಿ, ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸಿ ಓಡಾಡಿದ್ದೀನಿ, ಬಟ್ ವರ್ಕೌಟ್ ಆಗಿಲ್ಲ. ನಾನು ಲಾಸ್ ಮಾಡ್ಕೊಂಡಿದ್ದೀನಿ, ನೀವು ಲಾಸ್ ಮಾಡ್ಕೊಬೇಡ್ರಿ. ಇದ್ರ ಬಗ್ಗೆ ಕಸ್ಟಮರ್ ಕೇರ್ನವ್ರು ಯಾವ ಥರ ಮಾತಾಡಿದ್ದಾರೆ ಅಂತ ನಿಮಗೆ ಮುಂದಿನ ರೆಕಾರ್ಡಿಂಗಲ್ಲಿ ಗೊತ್ತಾಗುತ್ತೆ. Thank you. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ನಿಮ್ಮಲ್ಲೂ ಯಾವುದಾದ್ರೂ ಬೇರೆ ಕಂಪ್ನಿಲೇ ಆಗಲಿ ಯಾವುದೇ ನಿಮ್ಮಲ್ಲಿ ವರ್ಕು ಪ್ರಾಬ್ಲಮ್ ಆಗಿದ್ದರೆ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ನಿಮ್ಮ ನಂಬರ್ ಹಾಕಿ ನಾನು ಮಾತಾಡ್ತೀನಿ ನಿಮ್ಮ ಹತ್ರ. Thank you.